ನ್ಯೂಸ್ 8 4ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಭಾರೀ ಮಳೆಗೆ Bengaluru ನಲ್ಲಿ ಬೃಹತ್ ಗೋಡೆ ಕುಸಿದಿದೆ. Majestic ಬಳಿಯ ರೈಲ್ವೆ ಸೇತುವೆ ತಡೆಗೋಡೆ ಕುಸಿತಗೊಂಡಿದೆ. ಗೋಡೆ ಮೇಲೆ ನಿರ್ಮಾಣ ಆಗಿರುವ ಕಟ್ಟಡಗಳಿಗೆ ಇದೀಗ ಆತಂಕ ಶುರುವಾಗಿದೆ. ನಿರಂತರವಾಗಿ Bengaluru ನಲ್ಲಿ ಮಳೆ ಬರ್ತಾ ಇರೋದ್ರಿಂದಾಗಿ ಬೃಹತ್ ಗೋಡೆ ಕುಸಿದು ಬಿದ್ದಿದೆ. Majestic ಬಳಿಯ ರೈಲ್ವೆ ಸೇತುವೆ ತಡೆಗೋಡೆ ಕುಸಿತಗೊಂಡಿದ್ದು, ಗೋಡೆ ಮೇಲೆ ನಿರ್ಮಾಣ ಆಗಿದ್ದಂತಹ ಕಟ್ಟಡಗಳಿಗೆ ಇದೀಗ ಆತಂಕ ಶುರುವಾಗಿದೆ. sheshdripuramನ majestic ಕಡೆ ತೆರಳುವ ಮಾರ್ಗ ರೈಲ್ವೆ ಸೇತುವೆ ಪಕ್ಕದ ಗೋಡೆ ಕುಸಿದಿರುವಂತದ್ದು. ಹೀಗಾಗಿ ನಿವಾಸಿಗಳು ಇದೀಗ ಆತಂಕಕ್ಕೊಳಗಾಗಿದ್ದಾರೆ. BBMPಯಿಂದ ತೆರವು ಕಾರ್ಯಾಚರಣೆ ಆರಂಭ ಆಗಿದೆ. ಮನೆ ಕುಸಿಯುವ ಆತಂಕದ ಹಿನ್ನೆಲೆಯಲ್ಲಿ ಇದೀಗ ಆ ಮನೆಯಲ್ಲಿದ್ದಂತಹ ನಿವಾಸಿಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. BBMP ಅಧಿಕಾರಿಗಳು ಇದೀಗ ತೆರವು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಗೋಡೆಯ ಒಂದ್ ಭಾಗ ಕುಸಿದು ಬಿದ್ದಿರೋದ್ರಿಂದಾಗಿ ಆ ಮೇಲ್ಗಡೆ ಸಾಕಷ್ಟು ಮನೆಗಳಿದೆ. ಈಗ ಒಂದ್ ಮನೆ ಈಗ ಏನ್ ಗೋಡೆ ಕುಸಿದಿದೆ, ಅಲ್ಲೇ ಪಕ್ಕದಲ್ಲಿರುವಂತಹ ಮನೆ ಕೂಡ ಕುಸಿದು ಬೀಳುವ ಆತಂಕ ಇದೀಗ ಶುರುವಾಗಿರುವಂತದ್ದು. ಹಾಗಾಗಿ ಆ ಮನೆಯಲ್ಲಿದ್ದಂಥವರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ಲಾಗ್ತಾ ಇದೆ. ಇನ್ನು ಆ ಭಾಗದಲ್ಲಿ ಇನ್ನು ಅಕ್ಕಪಕ್ಕದಲ್ಲಿ ಹಲವು ಮನೆಗಳಿದ್ದು ಅವ್ರಿಗೂ ಕೂಡ ಇದೀಗ ಆತಂಕ ಶುರುವಾಗಿದೆ. ಒಂದ್ ಕಡೆ ನಿರಂತರವಾಗಿ Bengaluru ನಲ್ಲಿ ಮಳೆ ಬರ್ತಾ ಇದ್ರೆ, ಮತ್ತೊಂದ್ ಕಡೆ ಈ ರೀತಿ ಗೋಡೆ ಕುಸಿತಿರುವಂಥದ್ದು ಮತ್ತಷ್ಟು ಆತಂಕವನ್ನ ಹೆಚ್ಚಿಸಿರುವಂಥದ್ದು. ಈ ಒಂದು ತಡೆಗೋಡೆ ಈಗ ಕುಸಿದು ಬಿದ್ದಿರುವಂಥದ್ದು. ಹಾಗಾಗಿ ಆ ಭಾಗದಲ್ಲಿ ಇದ್ದಂತಹ ಮನೆ ಕೂಡ ಈಗ ಕುಸಿದು ಬೀಳುವ ಆತಂಕ ಶುರುವಾಗಿದೆ. BBMP ಅಧಿಕಾರಿಗಳು ಮನೆಯಲ್ಲಿದ್ದವರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಈ ಒಂದು ಘಟನೆ ಆಗಿರುವಂಥದ್ದು sheshdripuramನಿಂದ majestic ಕಡೆಗೆ ತೆರಳುವಂತಹ ಮಾರ್ಗ ಅಲ್ಲಿ ರೈಲ್ವೆ ಸೇತುವೆ ಏನಿದೆ ಆ ಪಕ್ಕದ ಗೋಡೆ ಕುಸಿದು ಬಿದ್ದಿದೆ.
ನಾವು ಮುಂಚೆ ಒಂದ್ಸಲ ಬಿದ್ದೋಯ್ತು ಸರ್, ಆಯಿತು 6 ವರ್ಷ ಏನೋ ಆಯಿತು ಬಿದ್ದು, ಇವಾಗ ತಿರ್ಗಾ ಬಿದ್ದೋಯ್ತು ಅಷ್ಟೇ. ಯಾರು ನಮ್ಗೆ ಹೆಲ್ಪ್ ಮಾಡೋಗಿಲ್ಲ, ನಮ್ಗೆ ಯಾರು ಸಪೋರ್ಟ್ ಇಲ್ಲ. ನಾವು ಒಬ್ಬಳೇ ದುಡಿಬೇಕು, ಒಬ್ಬಳೇ ತಿನ್ನಬೇಕು, ಬೇರೆ ಯಾರಿಲ್ಲಪ್ಪ ನಮ್ಗೆ. ಇಲ್ಲ ಬಂದಿದ್ದು ಕಲ್ಗಡೆ ಇದ್ದು, ನಾನು ಅವಾಗನ ಕೆಲಸ ಬಿಟ್ಟು ಬಂದನ. ನಾನು ಕಸ ಹೊಡೆಯೋಳು, 2 ಗಂಟೆಗೆ ಬಂದೆ ನಾನು.
ಹಿಂದಗಡೆ ಗೋಡೆ ಇದೆಯಲ್ಲ, ಆ ಗೋಡೆ ತೆಗಿಬೇಕು. ಮಧ್ಯದಲ್ಲಿ ಗ್ಯಾಪ್ ಇದೆ, ಆ ಗ್ಯಾಪಲ್ಲಿ ನೀರು ಬರೋದ್ರಿಂದ ಇದು ಬೀಳ್ತಾ ಇದೆ. ಆ ನೀರು ಹೋಗೋಕ್ಕೆ ಬೇರೆ ದಾರಿ ಮಾತ್ರ ಉಳಿಯುತ್ತಿಲ್ದರೆ ಈ ಮನೆ ಅಂತೂ ಕುಸಿಯುತ್ತೆ, ಗ್ಯಾರಂಟಿ ಇದೆ. ಎರಡನೇ ಸತಿ, ಮೊದಲೊಂದು ಸತಿ ಇದಾಗಿತ್ತು ಒಂದು 3-4 ವರ್ಷದ ಕೆಳಗೆ, ಇದನ್ನು ಸರ್ ಮಾಡಿ ಕೊಟ್ವಿ ನಾವೇ. ಆ ಗೋಡೆ ಬಂದು ರೈಲ್ವೆನವ್ರದ್ದು, ನಾವು ರೈಲ್ವೆನವ್ರ ಗೋಡೆ ಬಿಟ್ಟು ಮಧ್ಯದ ಪಕ್ಕದಲ್ಲಿ ಮನೆ ಕಟ್ಟಿರೋದು. ಆದರೆ ಹಿಂದಗಡೆ ಇವ್ರು ಕಟ್ಟೋವಾಗ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟವ್ರೆ. ಆ ಗ್ಯಾಪಿಂದಾಗಿ ಸಮಸ್ಯೆ, ನೀರು ಹೋಗಲ್ಲ, ಅಲ್ಲಿ ಸ್ಟಾಕ್ ಆಗುತ್ತೆ. ಮಳೆ ನೀರು ಆಚೆ ಹೋದರೆ ಈ ಅನಾಹುತ ಆಗಲ್ಲ. ನೀರಲ್ಲಿ ನಿಂತ್ಕೊಂಡ್ರೆ ತನವಾಗುತ್ತೆ. ಇದು ಒಳ್ಳೆ ರೀತಿ ವಾಲ್ ಮಾತ್ರ ಭಾಳ ಚೆನ್ನಾಗಿ ಕಟ್ಟಿದ್ರು. ಈ ನೀರು ಹೋಗಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಶರಥ್ ಇದೀಗ ಸ್ಥಳದಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಶರಥ್, ಈಗ ತಡೆಗೋಡೆ ಕುಸಿದು ಬಿದ್ದಿರೋದ್ರಿಂದಾಗಿ ಸುಮಾರು ಎಷ್ಟು ಮನೆಗಳಿಗೆ ಈಗ ಮನೆ ಕುಸಿಯುವ ಆತಂಕ ಎದುರಾಗಿದೆ? ಅಲ್ಲಿನ ನಿವಾಸಿಗಳು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತಾ ಇದ್ದಾರೆ?
Bengaluru ನಲ್ಲಿ ಸುರಿತಾ ಇರುವಂತ ಸಾಕಷ್ಟು ಕಟ್ಟಡಗಳು ನೆಲಕ್ಕೆ ಬೀಳುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇವತ್ತು ಕೂಡ Majestic Sheshdripuram ರಸ್ತೆಯಲ್ಲಿ ಬರುವಂತ ತಡೆಗೋಡೆ ಬಿದ್ದಿರುವ ಕಾರಣಕ್ಕಾಗಿ ಇಲ್ಲಿ ಸಾಕಷ್ಟು ಆತಂಕ ಶುರುವಾಗಿದೆ. ಅದೇ ಮನೆ, ಯಾವ ಮನೆ ಕುಸಿಯುತ್ತೆ ಅಂತ ಹೇಳಿ ಆತಂಕ ಇದೆ. ಅದೇ ಮನೆ ಮುಂದೆ ನಾನು ಕೂಡ ಇದ್ದೇನೆ. ಇಲ್ಲಿ ನೋಡ್ಬೋದು ನಾವು, ಎರಡು ಅಂತಸ್ತಿನ ಕಟ್ಟಡ ಇದಾಗಿದೆ. ಮೇಲೆ ಎರಡು ಕೊಠಡಿಗಳಿದಾವೆ. ಮೇಲೆ ಒಟ್ಟು 6 ಜನ ವಾಸ ಮಾಡ್ತಾರೆ. ಅದನ್ನ ಬಾಡಿಗೆ ಕೊಡಲಾಗಿದೆ. ಅವರು ಇದೀಗ ಮನೆಯಲ್ಲಿ ಯಾರು ಕೂಡ ಇಲ್ಲ, ಅವರು ಕೆಲಸಗಳಿಗೆ ಹೋಗಿದ್ದಾರೆ. ಸಂಜೆ 6 ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ಇನ್ನು ಕೆಳಗಿನ ಮನೆಯಲ್ಲಿ ಈ ಮನೆಯ ಓನರ್ ಇರ್ತಾರೆ, ವಿಜಯಮ್ಮ ಅಂತ ಹೇಳಿ. ಆ ವಿಜಯಮ್ಮ ವಾಸ ಅವರನ್ನ ಖಾಲಿ ಮಾಡಿ ಅಂತ ಹೇಳಿದ್ದಾರೆ. ಖಾಲಿ ಅವ್ರು ಯಾವುದೇ ವಸ್ತು ಕೂಡ ಮನೆಯಲ್ಲಿಲ್ಲ, ಎಲ್ಲವೂ ಕೂಡ ಖಾಲಿ ಖಾಲಿಯಾಗಿದೆ. ಅಂದ್ರೆ ಯಾರು ಕೂಡ ಮನೆಯಲ್ಲಿ ಇರಬಾರ್ದು ಅನ್ನೋ ಸೂಚನೆ ಕೊಟ್ಟಿರುವ ಕಾರಣಕ್ಕಾಗಿ ಯಾರು ಕೂಡ ವಾಸ ಇಲ್ಲ. ಕೇವಲ ಕೆಲವಷ್ಟು ಮನೆಯ ಸಾಮಗ್ರಿಗಳನ್ನ ಹೊರತುಪಡಿಸಿದ್ರೆ ಯಾವುದೇ ವ್ಯಕ್ತಿ ಇಲ್ಲಿ ವಾಸ ಇಲ್ಲ. ಸೊ ಹೀಗಾಗಿ BBMP ಅಧಿಕಾರಿಗಳು ಬಂದಿದ್ದಾರೆ, ಹೇಳಿದ್ದಾರೆ ಮನೆ ಖಾಲಿ ಮಾಡಿ ಹೋಗಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಬಂದು ಇವ್ರಿಗೆ ಏನಾರು ಮುಂದೆ ಏನಪ್ಪಾ ಅಂತ, ಯಾಕಂದ್ರೆ ಇಡೀ ಮನೆಯಿಂದ ಖಾಲಿ ಮಾಡಿ ಅಂತ ಹೇಳೋಗೋದಷ್ಟೇ ಕೆಲಸ ಅಲ್ಲ, ಅವ್ರಿಗೆ ಮುಂದೆ ಏನು ಅಂತ ಹೇಳ್ಬೇಕು. ಈಗ ಮನೆಯಿಂದ ಆಚೆ ನಿಂತ್ಕೊಂಡಿದ್ದಾರೆ, ಏನ್ ಪರಿಹಾರ ಅಂತ ಅವ್ರಿಗೆ ದಿಕ್ಕು ತೋರಿಸ್ತಾ ಇಲ್ಲ. ಮನೆ ಖಾಲಿ ಮಾಡಿ ಆಚೆ ಇರಿ ಅಂತ ಹೇಳಿದಾರೆ, ಎಲ್ಲಿರ್ತೀರಾ ನೀವು?
ಎಲ್ಲಿ ಇರಬೇಕು ಸ್ವಾಮಿ ನಾವು? ನಾವು ಎಲ್ಲಿ ಹೋಗಿರ್ಬೇಕು? ಅವರೇ ಹೇಳ್ಬೇಕು. ಅವರೇ ಹೇಳ್ದಿರ ಪರವಾಗಿಲ್ಲ. ನಾನು ಸರ್ಕಾರನೇ ಅವ್ರು ಹೇಳಿದ್ರೇನು ಪರವಾಗಿಲ್ಲ. ನಾನು ಕೆಲ್ಸದ ಮೇಲಿಂದ ಬಂದು ಖಾಲಿ ಮಾಡಿಂದ ನಾನು ದಿಢೀರ್ ನಮ್ಮ ಮನೆ ಇರೋರಿಗೆ ನಾನು ಎಲ್ಲಿ ಖಾಲಿ ಮಾಡಿ ಎಲ್ಲಿ ಜಾಗ ಕೊಡೋದು? ನಾವು ಒಬ್ಬರು ದುಡಿಯೋದು, ನಾವು ಒಬ್ಬರು ಸಾಲ ತೀರೋದು, ಒಬ್ಬರು ಹೊಟ್ಟೆಗೆ ತಿನ್ನಬೇಕು. ಇಬ್ಬರು ಇರೋದು ನಮ್ಮ ಗಂಡ ಹೆಂಡ್ತಿ. ನನ್ನ ಮಗಳಿಗೆ ಹೋದ ತಿಂಗಳು ಮದುವೆ ಮಾಡಿಕೊಟ್ಟು ಸಾಲಗೆಲ್ಲ ಮಾಡಿಕೊಟ್ಟಿದ್ದು. ಇವು ದೀರ್ಘ ಬೇಗ ನಿನ್ನ ಮನೆ ಖಾಲಿ ಮಾಡಿ ಅಂತ ನಾನು ಎಲ್ಲಿಗೆ ಹೋಗೋದು?
ಅಲ್ಲ, ಈಗ ನೀವು ಇಡೀ ಮನೆ ಖಾಲಿ ಮಾಡ್ಕೊಂಡು ನೀನು ಬೀದಿಲಿ ಮಲ್ಕೊಳಕ್ಕಾಗತ್ತಾ?
ಅದಾಯ್ತೆ, ಅವರು ನೋಡಿ ತೋರಿಸ್ಬೇಕು ಜಾಗ.
ಕೇಳಬೇಕಾಗಿತ್ತು, ಎಲ್ಲಿ ಮಲ್ಕೊಳ್ಳೋಣ ಸ್ವಾಮಿ
ನಮ್ಮಿನ್ನ ಇಲ್ಲ ಸ್ವಾಮಿ, ನಾನು ಬಂದ ಮೇಲೆ ಯಾರು ಕಲ್ಗಡೆ ಮೇಲಿಲ್ಲ, ಮೇಲೆ ಯಾರು ಬಂದು ಹೇಳಿಲ್ಲ.
ಅಧಿಕಾರಿಗಳು ಬಂದು ಹೋದ್ರು, ಅಮ್ಮ ಇರಲಿಲ್ಲ, ಕೆಲ್ಸಕ್ಕೆ ಹೋಗಿ.
ಅಲ್ಲ,
ನಾನು ಕಲ್ಸು ಹೋಗಿದ್ದು ಸ್ವಾಮಿ.
ಈಗ ಮಳೆ ಬೇರೆ ಸುರಿತಾ ಇದೆ, ನಿಮ್ಗೆ ಬೇರೆ ಇದು ಬಿಟ್ಟು ಮನೆ ಎಲ್ಲೂ ಕೂಡ ಇಲ್ಲ.
ಎಲ್ಲಿ ಇಲ್ಲ
ಇನ್ನು ಮೇಲೆ ಬಾಡಿಗೆ ಇದ್ದಾರೆ ಅವರು, ನೀವು ನಿಮ್ಮ ಪರಿಸ್ಥಿತಿ ಏನು? ಅಧಿಕಾರಿಗಳು ಖಾಲಿ ಮಾಡ್ಕೊಂಡು ಹೋಗಿ ಅಂದ್ರೆ ಆಯ್ತಾ ಅಂತ
ಆಗ್ತೈತೆ ಸ್ವಾಮಿ. ನಾನು ಅವ್ರಿಗೆ ಎಲ್ಲಿಂದ ಕೊಡೋದು? ನಾನು ಇರೋದು ಬೇರೆ. ನಮ್ಗೆ ಸಪೋರ್ಟ್ ಯಾರು ಇದ್ರೆ ಪರವಾಗಿಲ್ಲ, ನಮ್ಮ ದುಡಿಯೋರು ಯಾರನ್ನಾರು ಇದ್ರೆ ಪರವಾಗಿಲ್ಲ. ನಾವು ಒಬ್ಬರು ದುಡಿಬೇಕು. ನಮ್ಮ ಗಂಡ ಮೈಸೂರಿಲ್ಲ, ಪೇಷಂಟ್ ಅವರು, ವೀಜಿಂಗ್ ಪ್ರಾಬ್ಲಮ್ ಅವ್ರಿಗೆ.
ಇದಿಷ್ಟು ಮನೆಯ ಒಡತಿಯಾಗಿರುವಂತ ವಿಜಯಮ್ಮ ಅವರ ಮಾತು. ಅವರು ಸಾಕಷ್ಟು ನೊಂದಿದ್ದಾರೆ. ಅಧಿಕಾರಿಗಳು ಬರ್ತಾರೆ, ಕಾಟಾಚಾರಕ್ಕೆ ಮನೆಯಿಂದ ಆಚೇರಿ ಅಂತ ಹೇಳ್ತಾರೆ, ಹೋಗ್ತಾರೆ. ಇನ್ನೊಬ್ರು ಇದೇ ಏರಿಯಾದ ಮುಖಂಡರು ಒಬ್ರು ಇದ್ದಾರೆ, ರಘುನಾಥ್ ಅಂತ ಹೇಳಿ. ಈ ರೀತಿ ಪರಿಸ್ಥಿತಿ ಇದೆ. ಆದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿ ಅಪಾಯ ಆಗೋರ್ಗೂ ಕೂಡ ಸುಮ್ಮನೆ ಇರ್ತಾರೆ, ಅಪಾಯ ಆದ ನಂತರ ಎಚ್ಚೆತ್ಕೊಳ್ತಾರೆ ಅಂತ ಅನ್ಸುತ್ತೆ.
ಸತ್ಯ. ಈಗ ನಾನು ಅಧಿಕಾರಿಗಳ ಹತ್ರ ಮಾತಾಡಿದೆ, ಏನೋ ಬಂದು ಪರ್ಯಾಯ ವ್ಯವಸ್ಥೆ ಮಾಡ್ತೀನಿ ಅಂದರು. ಆದಷ್ಟು ಬೇಗ ಮಾಡಿ, ಮನೆ ಬಿದ್ದೋದ್ಮೇಲೆ ಬಂದು ಮಾಡಿ ಪ್ರಯೋಜನ ಇಲ್ಲ, ಮನೆಯಲ್ಲಿ ಏನಿದೆಯೋ ಅದನ್ನು ಆಚೆ ಇಟ್ಕೊಂಡು ಕೂತ್ಕೊಳ್ತಾರೆ, ದಯವಿಟ್ಟು ಮಾಡಿ ಅಂದೆ.
ಬರ್ತಾ ಇದ್ದೀನಿ ಅಂದರು, ನೋಡ್ತಾ ಇದ್ದೀನಿ. ಆದಷ್ಟು ಬೇಗ ಅವ್ರಿಗೆ ಇರೋಕ್ಕೊಂದು ಸ್ಥಳ ಅವಕಾಶ ಮಾಡಿ ಊಟ ಮಾಡೋಕೆ ಒಂದು ಸ್ವಲ್ಪ ದಾರಿ ಮಾಡಿಕೊಟ್ರೆ ಮುಂದಿಂದ ನೋಡ್ಬೋದು. ಸಾಹೇಬರು ಬಂದ್ಬಿಡ್ತಾರೆ, ದಿನೇಶ್ ಗುಂಡೂರಾವ್ ಸಾಹೇಬ್ರು ಇದ್.
ಈಗ ಹಿಂದಿನ ಗೋಡೆ ಇದೆ ಅಲ್ಲ, ರೈಲ್ವೆ ಗೋಡೆ, ಅದು ಅರ್ಧ ಕುಸ್ತಿದೆ, ಇನ್ನು ಅರ್ಧ ಹಂಗೆ ಇದೆ. ಅದೇನಾದ್ರು ಸಮಸ್ಯೆ ಆದ್ರೆ ಇಡೀ ಈ ಮನೆಗೆ ಮತ್ತೆ ಸಮಸ್ಯೆ ಆಗುತ್ತೆ.
ಹೌದು, ಈಗ ರೈಲ್ವೆನವರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಬೇಕು, ಕಾರ್ಪೊರೇಷನ್ ಅವರು ಇಬ್ರು ಸೇರಿ ಆ ತಡೆಗೋಡೆನ ತೆಗೆದಾಕ್ಬೇಕು. ತೆಗೆದು ಹೊಸದಾಗಿ ಕಟ್ಟಿ ನೀರು ಹೋಗೋಕ್ಕೆ ದಾರಿ ಮಾಡಿಬಿಟ್ರೆ ಈ ಬಿಲ್ಡಿಂಗ್ ಉಳ್ಕೊಳ್ಳುತ್ತೆ, ಇಲ್ಲದ್ರೆ ಕಷ್ಟ ಆಗುತ್ತೆ.
ಇದಿಷ್ಟು ಈ ಪ್ರದೇಶದಲ್ಲಿ ವಾಸ ಮಾಡ್ತಿರುವಂತವರ ಮಾತು. ಅಧಿಕಾರಿಗಳು ಬರ್ಬೇಕು, ಅಟ್ಲೀಸ್ಟ್ ಮನೆಯಿಂದ ಆಚೆ ಇರಿ ಅಂತ ಹೇಳಿದ್ರೆ ಅವರಿಗೆ ಜಾಗನಾರು ತೋರಿಸ್ಬೇಕು, ಊಟಕ್ಕಾರ ವ್ಯವಸ್ಥೆ ಮಾಡ್ಬೇಕು, ಏನಾದ್ರು ಹೇಳ್ಬೇಕಲ್ಲ.
Okay
ಇಲ್ಲಿವರೆಗೂ ಘಟನೆ ನಡೆದು 2 ಗಂಟೆ ಆದ್ರೂ ಕೂಡ ಅಧಿಕಾರಿಗಳ ಪತ್ತೆ ಇಲ್ಲ.
okay,
ಮನೇಲಿ ವಾಸ ಮಾಡಬೇಡಿ ಅಂತ ಹೇಳಿ ಕೈ ತೊಳ್ಕೊಂಡಿದ್ದಾರೆ. ಸೌಮ್ಯ.
thank you Dasharath ತಮ್ಮೆಲ್ಲ ಇನ್ಫಾರ್ಮೇಶನ್ಗಾಗಿ. ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ನಗರ ಯೋಜನಾ ತಜ್ಞರಾಗಿರುವಂತಹ ರವೀಂದ್ರನಾಥ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮ್ಮ.
ಈಗ ರೈಲ್ವೆ ದೊಡ್ಡ ತಡೆಗೋಡೆ ಏನಿತ್ತು ಅದು ಕುಸಿದು ಬಿದ್ದಿದೆ. ಅದರಿಂದಾಗಿ ಒಂದು ಇಡೀ ಮನೆ ಕುಸಿದು ಬೀಳುವ ಆತಂಕ ಈಗ ಎದುರಾಗಿರುವಂಥದ್ದು. ಆ ಮನೆಯವ್ರು ಹೇಳ್ತಾ ಇದ್ರು 6 ವರ್ಷದ ಹಿಂದೆ ಕೂಡ ಇದೇ ರೀತಿ ಕುಸಿದು ಬಿದ್ದಿತ್ತು, ಆಗ ಮತ್ತೆ ಅದನ್ನ ನೀಟಾಗಿ ಕಟ್ಕೊಟ್ಟಿದ್ರು ಅಂತ, ಮತ್ತೆ ಈಗ ಇದೇ ರೀತಿ ಆಗಿರುವಂಥದ್ದು. ಸೊ ಪದೇ ಪದೇ ಈ ರೀತಿ ಆಗ್ತಾ ಇರುವಂಥದ್ದು ಅಲ್ಲಿನ ನಿವಾಸಿಗಳಿಗೂ ಕೂಡ ಈಗ ನಮ್ಮ ಮನೆನೂ ನಾವು ಕಳ್ಕೊಳ್ತೀವಿ ಅನ್ನುವಂಥ ಒಂದು ಆತಂಕ ಎದುರಾಗಿದೆ.
ನೋಡಿ ಅಮ್ಮ, ಇದು ಚಳಿಗೆ ಮಳೆಗೆ ಬೇಸಿಗೆಗೆ ನಾವು ಕಟ್ಟೋ ಕಟ್ಟಡಗಳು ಕುಸಿದೋಗುತ್ತೆ, ಏನೋ ವ್ಯತ್ಯಾಸ ಆಗ್ಬಿಡುತ್ತೆ ಅಂತಂದ್ರೆ ಅದು ನಾವು ಇಂಜಿನಿಯರ್ಗಳು ಕಟ್ಟೋ ಕಟ್ಟಡಗಳು ಆಗ್ಬಾರ್ದು ಅಷ್ಟೇನೆ.
ಹ್ಮ್
ಅದು ಯಾರೋ ಕಟ್ಟೋ ಅಂತ ಕಟ್ಟಡಗಳಾಗ್ಬೇಕು.
ಹ್ಮ್
ಯಾಕೆ ಅಂತಂದ್ರೆ ನಾವ್ ಇಂಜಿನಿಯರ್ಗಳು ಅಂತ ಯಾಕೆ ಇರ್ತೀವಿ ಅಂತಂದ್ರೆ ಯಾವ್ಯಾವ ತರದ ಇವೆಂಚುಯಾಲಿಟಿಗಳು ಫೇಸ್ ಮಾಡತ್ತೀವಿ, ಅದಕ್ಕೆಲ್ಲ ಯಾವ ರೀತಿ ನಾವು ಭದ್ರತೆ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡು ಅದಕ್ಕೆ ಡಿಸೈನ್ ಅಂತ ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್
ತಾಂತ್ರಿಕ ಡಿಸೈನ್ ಅಂತ ಏನಕ್ಕೆ ಮಾಡ್ತೀವಿ?
ಹ್ಮ್
ಈ ತರದ ಸಂದರ್ಭಗಳನ್ನು ಎದುರಾದ್ರೂ ಕೂಡ ತಡ್ಕೋಬೇಕು ಅನ್ನೋ ವ್ಯವಸ್ಥೆ ಮಾಡುವಂಥದ್ದೇ ನಮ್ಮ ಟೆಕ್ನಿಕಲ್ ಡಿಸೈನ್ಸು.
ಹ್ಮ್ ಹ್ಮ್ ಹ್ಮ್
ಈ ಒಂದ್ ಮಳೆ ಬಂದ್ಬಿಟ್ರೆ ಈ ತರ ತಡೆಗೋಡೆನೆ ಕುಸಿಯತ್ತೆ ಅಂತಂದ್ರೆ ಎರಡು ಕಾರಣ ಅದರಲ್ಲಿ.
ಹ್ಮ್ ಹ್ಮ್
ಇಲ್ಲ ಒಂದು ಆ ಡಿಸೈನಿಗೆ ತಕ್ಕಂಗೆ ಗೋಡೆ ಕಟ್ಟಿರಲ್ಲ, ಇಲ್ಲ ಕಾಮಗಾರಿ ಪೂರ್ತ ಕಳಪೆ ಆಗಿರುತ್ತೆ.
ಓಕೆ, ಹ್ಮ್
ಇನ್ನೊಂದು ಮೇಲ್ಗಡೆ BBMPನವರು ನೀರ್ ಹರ್ಕೊಂಡು ಹೋಗಕ್ಕೆ ಸುಗಮವಾದ ವ್ಯವಸ್ಥೆ ಮಾಡಬೇಕು.
ಹ್ಮ್ ಹ್ಮ್
ಆ ಸುಗಮವಾದ ವ್ಯವಸ್ಥೆ ಮಾಡದೇ ಇದ್ರೆ ಅದು ಕೂಡ ಒಂದಿಷ್ಟು ಗೋಡೆ ಕುಸಿಯುವಷ್ಟು ಆಗಲ್ಲ ಅದು, ಯಾಕಂದ್ರೆ ಅದು ಸ್ಟೋನ್ ಮೇಸನ್ರಿ ವಾಲ್. ಅದು ಸ್ಟೋನ್ ಮೇಸನ್ರಿ ವಾಲ್ ಈ ತರ ಕುಸಿಯತ್ತೆ ಅಂತಂದ್ರೆ ಸಿಮೆಂಟು ಸ್ಯಾಂಡು ಪ್ರಪೋರ್ಷನ್ ಸರಿಯಾಗಿ ಹಾಕಿರಲ್ಲ ಅಷ್ಟೇನೆ.
ಹ್ಮ್ ಹ್ಮ್ ಓಕೆ,
ಈ ತರದ್ದಕ್ಕೆ ನಾವ್ ಇನ್ನೇನ್ ಹೇಳ್ಬೇಕು? ಅದು ಇದನ್ನ ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ.
ಹ್ಮ್
ಇದು ಪಾಪ ಯಾರೋ ಅಮಾಯಕರುಗಳು.
ಹೌದು. ಆಮೇಲೆ ಈಗ ಸರ್ಕಾರದಿಂದಲೇ ಮಾಡುವಂತಹ ಈ ರೀತಿ ಒಂದು ಯೋಜನೆಗಳೇನಿರುತ್ತೆ, ಕೆಲಸಗಳೇನಿರುತ್ತೆ, ಅದೇ ಇಷ್ಟು ಕಳಪೆ ಅಂತ ಅಂದಾಗ ಈಗ ಒಬ್ಬ ವೈಯಕ್ತಿಕವಾಗಿ ಮನೆ ಕಟ್ಕೊಂಡಂಥವನಿಗೆ ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡ್ಕೊಳ್ತಾನೆ ಅಂತ ಅಂದಾಗ ಅವ್ರನ್ನ ಇವ್ರು ದೂಷಿಸ್ತಾರೆ, ಅವ್ರ ಮೇಲೆ ಆಕ್ಷನ್ ತಗೋತೀವಿ, ಇಲ್ಲಿ ಕಳಪೆ ಕಾಮಗಾರಿ ಆಗಿದೆ, ಇದರಿಂದ ಮತ್ತಿನ್ನೊಬ್ರಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇವ್ರನ್ನ ಕ್ವಶನ್ ಮಾಡೋರು ಯಾರು ಅನ್ನುವಂಥ ಪ್ರಶ್ನೆ ಬರುತ್ತಿಲ್ಲಿ.
ಆ ಪ್ರಶ್ನೆಗೆ ಯಾರು ಉತ್ತರಿಸ್ಬೇಕಮ್ಮ? ನಾವಂತೂ ಇರೋ ವಸ್ತುಸ್ಥಿತಿನ ನಾವು ಹೇಳ್ಬೋದು.
ಹ್ಮ್
ಈ ನಾಗರಿಕ ವ್ಯವಸ್ಥೆನಲ್ಲಿ ಈ ತರದ ಲ್ಯಾಪ್ಸಸ್ಗೆ ಯಾರು ಯಾರು ಯಾರನ್ನ ಜವಾಬ್ದಾರರನ್ನಾಗಿ ಮಾಡ್ಬೇಕೋ ಅವ್ರುಗಳು ಅವರನ್ನ ಜವಾಬ್ದಾರರನ್ನಾಗಿ ಮಾಡ್ಬೇಕು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಆಡಳಿತ ವ್ಯವಸ್ಥೆನಲ್ಲಿ ಸರ್ಕಾರ ಈ ತರದ್ದು ನೋಡ್ಕೊಂಡು ಈ ಅವ್ಯವಸ್ಥೆಗೆ ಕಾರಣಕರ್ತರನ್ನ ಗುರುತಿಸಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸಿದ್ರೆ ಮುಂದೆ ಈ ತರದ ಅವಘಡ ಆಗದೆ ಇರೋ ತರ ಎಚ್ಚರಿಕೆ ತಗೋತಾರೆ ಇಂಜಿನಿಯರ್ಸ್.
ಹ್ಮ್ ಹ್ಮ್
ಬೇಡಪ್ಪ, ಇವತ್ತೆಲ್ಲ ನಾಳೆ ನಾವು ಸಿಗಾಕೋತೀವಿ, ಮಾಡೋ ಕೆಲಸ ಸರಿಯಾಗಿ ಮಾಡೋಣ ಅಂತ ಮಾಡ್ತಾರೆ ಇಂಜಿನಿಯರ್ಸ್.
ಹ್ಮ್ ಹ್ಮ್
ಅದರ್ವೈಸ್ ಈ ತರದ್ದು ಮಳೆ ಬರ್ತಾ ಇದೆ ಅಂದ್ರೆ ಯಾರೋ ಹೆದರ್ಕೊಂಡು ಕುತ್ಕೊಳ್ಳೋದು, ಬಿಸಿಲು ಜೋರಾಗಿ ಬಂತು ಅಂದ್ರೆ ಎಲ್ಲೋ ಬೆಂಕಿ ಬೀಳುತ್ತೆ, ಏನೋ ವ್ಯತ್ಯಾಸ ಆಗತ್ತೆ ಅಂತ ಹಂಚ್ಕೊಳ್ಳೋದು, ತೀರಾ ಚಳಿ ಆದ್ರೆ ಮತ್ತೇನೋ ಆಗತ್ತೆ ಅಂತ ಅನ್ಕೊಳ್ಳೋದು.
ಹೌದು, ಹ್ಮ್
ಇದು ಇದಕ್ಕೆ ಏನಂತಾರೆ ಇದು?
ಹೌದು. ಆಮೇಲೆ ಆ ಅಂಡರ್ ಪಾಸ್ ಜಾಗ ಯಾವ ರೀತಿ ಆಗಿದೆ ಅಂತಂದ್ರೆ ಸರ್, ಈಗ ಒಂದು ಸಲ ಜೋರಾಗಿ ಏನಾದರೂ ಮಳೆ ಬಂತು ಅಂತಂದ್ರೆ ಅಲ್ಲಿ ಲಿಟ್ರಲಿ ವಾಹನಗಳು ತೇಲ್ಕೊಂಡು ಹೋಗ್ಬೇಕು, ಅಷ್ಟರ ಮಟ್ಟಿಗೆ ನೀರು ನಿಲ್ಲತ್ತೆ. ಅದು ಮತ್ತೊಂದು.
ನೋಡಿ ಅಮ್ಮ, ಒಂದು ಲೊಕೇಶನ್ ಏನಿದೆ ಆ ಲೊಕೇಶನ್ಗೆ ಸಾಕಷ್ಟು ಸಾರಿ BBMPನವರು ನನಗ್ ಗೊತ್ತಿದ್ದಂಗೆ ಖರ್ಚು ಮಾಡಿ ಅಲ್ಲಿಂದ ನೀರು ಹೊರಗಡೆ ತಗೊಂಡು ಹೋಗೋ ವ್ಯವಸ್ಥೆನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಕೂಡ ಅದು ಈಗ ಅಂಥ ಸಮಸ್ಯೆ ಕೊಡ್ತಾ ಇಲ್ಲ ಅಂತ ಅನ್ಕೋತೀನಿ.
ಹ್ಮ್
ಆದ್ರೆ ಅಲ್ಲಿ ತೇವಾಂಶ ಆಗಿರೋದು ನೋಡಿದ್ರೆ ಹಿಂದೆ, ಈ ಕಟ್ಟಡ ಕುಸಿದಿರೋದ್ರ ಹಿಂದೆ ಸಾಕಷ್ಟು ತೇವಾಂಶ ಅಲ್ಲಿ ಶೇಖರಣೆ ಆಗಿದೆ.
ಹ್ಮ್ ಹ್ಮ್ ಹೌದು.
ಅದು ಯಾವೆಲ್ಲ ಅದಕ್ಕೆ ವಿ ಪೋಲ್ಸ್ ಅಂತ ತಡೆಗೋಡೆಗಳಲ್ಲಿ ಮಾಡಿರ್ತಾರೆ.
ಹ್ಮ್
ವಿ ಪೋಲ್ಸ್ ಅಂದ್ರೆ ಏನು? ತಡೆಗೋಡೆಗಳಲ್ಲಿ ಹಿಂದೆ ಮಣ್ಣು, ಓವರ್ ಬರ್ಡನ್ ಹಿಂದೆ ಏನ್ ಮಣ್ಣಿರುತ್ತೆ ಆ ಮಣ್ಣಲ್ಲಿ ಬರುವಂತ ನೀರುಗಳು ಹರ್ಕೊಂಡು ಹೋಗ್ಬೇಕು, ಅಲ್ಲೇ ನಿಂತ್ಕೊಂಡು ಅದಕ್ಕೆ ಸಮಸ್ಯೆ ಮಾಡಬಾರ್ದು.
ಹ್ಮ್ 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 ಹ್ಮ್
ಅದಕ್ಕೆ ವಿ ಪೋಲ್ಸ್.
ಹ್ಮ್
ಆ ವಿ ಪೋಲ್ಸ್ಗಳು ಕಾಣಿಸ್ತಾ ಇದೆ.
ಹ್ಮ್
ಆದ್ರೆ ಅದ್ ಯಾಕಲ್ಲಿ ಅಷ್ಟರ ಮಟ್ಟಿಗೆ ಗೋಡೆ ಕುಸಿಯತ್ತೆ ಅಂತಂದ್ರೆ ಎರಡೇ ಕಾರಣ.
ಓಕೆ.
ಒಂದು, ಅದು ನಿಗದಿತ ದಪ್ಪ ಏನ್ ಕಟ್ಟಬೇಕು ಅಷ್ಟು ದಪ್ಪ ಕಟ್ಟಿರಲ್ಲ, ಅಥವಾ ಸಿಮೆಂಟು ಸ್ಯಾಂಡು ಹಾಕಿರಲ್ಲ ಪ್ರಪೋರ್ಷನ್ ಅಲ್ಲಿ.
ಹ್ಮ್ ಓಕೆ. ಹ್ಮ್
ಖಾಸಗಿನವರು ಅವ್ರು ಕಟ್ಟಡ ಕಟ್ಬೇಕಾದ್ರೆ ಅಯ್ಯ ಒಂದ್ ಸ್ವಲ್ಪ ಜಾಸ್ತಿ ಖರ್ಚಾದ್ರೂ ಸರಿನೇ, ಅವಶ್ಯಕತೆಗಿಂತ ಹೆಚ್ಚಾಗಿ ಸಿಮೆಂಟ್ ಹಾಕ್ಸೋದನ್ನ ನಾನು ನೋಡಿದ್ದೀನಿ.
ಹ್ಮ್ ಹೌದು
ಯಾಕಂದ್ರೆ ಅವ್ರಿಗೆ ಅವ್ರ ಬಿಲ್ಡಿಂಗ್ ಅಂತ ಮುತುವರ್ಜಿ ಇರುತ್ತೆ.
ಹೌದು.
ಆದ್ರೆ ಆ ಸಿಮೆಂಟು ವೇಸ್ಟ್ ನಮಗೆ ಗೊತ್ತಿರುತ್ತೆ, ಏನ್ ಅನಾವಶ್ಯಕವಾಗಿ ಖರ್ಚು ಮಾಡ್ತಾರಲ್ಲ ಅಂತ ಅನ್ಸುತ್ತೆ ನಮ್ಗೆ.
ಹ್ಮ್ ಹ್ಮ್
ಆದ್ರೂ ಅವ್ರಿಗೆ ಏನೋ ಭದ್ರತೆ ಬರುತ್ತೆ ಅಂತ ಒಂದು ವಿಶ್ವಾಸ ಅವ್ರಿಗೆ.
ಓಕೆ, ಬಟ್ ಇಲ್ಲಿ ಕಂಪ್ಲೀಟ್ ಆಗಿ ಕಳಪೆ ಕಾಮಗಾರಿಯಿಂದ ಹೀಗಾಗಿದೆ ಅಂತ ಹೇಳ್ತೀರಿ. Thank you so much sir, News18 Kannada ಜೊತೆ ಮಾತನಾಡಿದಕ್ಕಾಗಿ. ಪ್ರತಿ ವರ್ಷ ಮಳೆ ಬಂದಾಗ್ಲೂ ಇದೇ.